Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ನಲವತ್ತಾರರಲ್ಲಿ ಕಥೆಯನ್ನು ಮುಂದುವರಿಸೋಣ. ಮುದಡಿಕೊಂಡು ಮಲಗಿಕೊಂಡಿರುವ ನಿತ್ಯಾಳನ್ನು ಕೆಲವು ಕ್ಷಣಗಳ ಕಾಲ ನೋಡಿ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಗುಡ್ ನೈಟ್ ರಾಕ್ಷಸಿ ಎಂದನು ಆಕಾಶ್. ಗುಡ್ ನೈಟ್ ಹೀರೋ ನಿದ್ದೆಯಲ್ಲೇ ಹೇಳುತ್ತಿರುವ ಆಕೆಯನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ರಿತ್ವಿಕ್ ಪಕ್ಕದಲ್ಲಿ ಸೆಟ್ಲಾದನು. ಬಾವಾ, ನೀನು ಅತ್ತಿಗೆ ಇಬ್ಬರೂ ಬಂಗಾರ. ಅಣ್ಣ ಅತ್ತಿಗೆ ಜೊತೆ ಹ್ಯಾಪಿ, ನಿನ್ನ ಜೊತೆ ತಂಗಿ ಹ್ಯಾಪಿ. ನಿಮ್ಮನ್ನು ನೋಡಿದ್ರೆ ನನಗೆ ತುಂಬ ಹ್ಯಾಪಿಯಾಗಿ ಅನ್ನಿಸುತ್ತದೆ ಎಂದನು ರಿತ್ವಿಕ್ ಆಕಾಶ್ ಕಡೆ ತಿರುಗಿ. ನಮ್ಮನ್ನು ನೋಡಿ ನೀನು ಹ್ಯಾಪಿಯಾಗಿ ಫೀಲ್ ಆಗುವುದೇನಾ? ನಿನ್ನನ್ನು ನಿನ್ನ ಲೈಫ್ ಪಾರ್ಟ್ನರ್ ಜೊತೆ ನೋಡಿ ನಾವು ಹ್ಯಾಪಿಯಾಗಿ ಫೀಲ್ ಆಗುವ ಚಾನ್ಸ್ ಕೊಡುವುದಿಲ್ವಾ ಎಂದು ಕೇಳಿದನು ಆಕಾಶ್ ಕಣ್ಣೆಗರಾಕುತ್ತಾ. ಈಗ ಸದ್ಯಕ್ಕೆ ಆ ಚಾನ್ಸ್ ಇಲ್ಲ ಬಿಡು, ಸಮಯ ಹಿಡಿಯುತ್ತದೆ. ನನಗೆ ಎಂತಹ ಹುಡುಗಿ ಸಿಗ್ತಾಳೋ ಏನೋ ಅಂತ ಅಂದುಕೊಳ್ಳುತ್ತಾ ಕಣ್ಣುಗಳು ಮುಚ್ಚಿಕೊಂಡ ರಿತ್ವಿಕ್ನನ್ನು ನೋಡಿ, ನಿನ್ನ ಒಳ್ಳೆ ಮನಸ್ಸಿಗೆ ಒಳ್ಳೆ ಹುಡುಗಿನೇ ಸಿಗ್ತಾಳೆ, ಟೆನ್ಷನ್ ಪಡಬೇಡ ಎನ್ನುತ್ತಾ ಕಣ್ಣುಗಳು ಮುಚ್ಚಿಕೊಂಡನು ಆಕಾಶ್. ಗಾಢ ನಿದ್ರೆಯಲ್ಲಿದ್ದ ವಿಕ್ರಮ್ ಫೋನ್ ರಿಂಗ್ ಆಗಿದ್ದರಿಂದ ಎದ್ದು ಟೇಬಲ್ ಮೇಲೆ ಇದ್ದ ಫೋನನ್ನು ಕೈಗೆ ತೆಗೆದುಕೊಂಡನು. ಮ್ಯಾನೇಜರ್ ರಾಘವ್ ನಂಬರ್ ನೋಡಿ, ಈ ಟೈಮಲ್ಲಿ ಕಾಲ್ ಮಾಡ್ತಿದ್ದಾನೇನು ಎಂದು ಕಾಲ್ ಪಿಕ್ ಮಾಡಿ ಬಾಲ್ಕನಿಯೊಳಕ್ಕೆ ಹೋದನು. ಹಲೋ ರಾಘವ್, ಈ ಟೈಮಲ್ಲಿ ಕಾಲ್ ಮಾಡಿದ್ದೀಯಾ ಏನು? Any problem? ಹಾಂ ಸರ್, ಪಲ್ಲವಿಗೆ ಆಕ್ಸಿಡೆಂಟ್ ಆಗಿದೆ, ತುಂಬ ಕ್ರಿಟಿಕಲ್ ಕಂಡೀಷನ್ನಲ್ಲಿ ಇದ್ದಾಳೆ. ವಾಟ್? ಏನು ಹೇಳ್ತಿದ್ದೀಯಾ ರಾಘವ್? ಹೌದು ಸರ್, ನನಗೂ ಸ್ವಲ್ಪ ಹೊತ್ತಿಗೆ ಮುಂಚೆನೇ ಗೊತ್ತಾಗಿದ್ದು. ಕಿಮ್ಸ್ ಹಾಸ್ಪಿಟಲ್ಗೆ ಹೊರಟಿದ್ದೀನಿ. ಓಕೆ, ನಾನು ಈಗಲೇ ಹೊರಡ್ತೀನಿ ಎಂದು ಫಾಸ್ಟಾಗಿ ಒಳಗಡೆಗೆ ಹೋಗಿ ಮಲಗಿಕೊಂಡಿರುವ ದಿವ್ಯಾಳನ್ನು ಒಂದು ಬಾರಿ ನೋಡಿ ಬಾಗಿಲು ಹತ್ತಿರಕ್ಕೆ ಹಾಕಿ ಕಾರಿನಲ್ಲಿ ಸ್ಟಾರ್ಟ್ ಆದನು ವಿಕ್ರಮ್. ಹಾಸ್ಪಿಟಲ್ಗೆ ರೀಚ್ ಆಗುವಷ್ಟರಲ್ಲಿ ಎಂಟ್ರೆನ್ಸ್ನಲ್ಲೇ ವೆಯ್ಟ್ ಮಾಡುತ್ತಾ ಕಾಣಿಸಿದನು ರಾಘವ್. ಹೇಗೆ ನಡೆಯಿತು ರಾಘವ್? ಫಾಸ್ಟಾಗಿ ಒಳಗಡೆಗೆ ನಡೆಯುತ್ತಾ ಕೇಳಿದನು ವಿಕ್ರಮ್. ತನ್ನ ಹಸ್ಬೆಂಡ್ ಜೊತೆ ಯಾವುದೋ ಪಾರ್ಟಿಗೆ ಹೋಗಿದ್ಲಂತೆ, ಅಲ್ಲಿ ರೋಡ್ ಕ್ರಾಸ್ ಮಾಡುತ್ತಿರುವಾಗ ಆಕ್ಸಿಡೆಂಟ್ ಆಯ್ತಂತೆ. ಆಕೆ ಹಸ್ಬೆಂಡ್ ಓಕೆನಾ? ಆ ಸರ್, ಅವ್ರಿಗೇನೂ ಆಗಿಲ್ಲ, ಪಲ್ಲವಿಗೆ ಮಾತ್ರ ಆಕ್ಸಿಡೆಂಟ್ ಆಗಿದೆ. I C U ಹತ್ತಿರಕ್ಕೆ ಹೋಗುವಷ್ಟರಲ್ಲಿ ಪಲ್ಲವಿ ಹಸ್ಬೆಂಡ್ ದುಃಖದಿಂದ ತಲೆ ಹಿಡಿದುಕೊಂಡು ಕುಳಿತುಕೊಂಡಿದ್ದರೆ ಆಕೆಯ ಫ್ಯಾಮಿಲಿ ಮೆಂಬರ್ಸ್ ಅಳುತ್ತಿದ್ದಾರೆ. ವಿಕ್ರಮ್ ಪಲ್ಲವಿ ಹಸ್ಬೆಂಡ್ ಭುಜದ ಮೇಲೆ ಕೈಯನ್ನು ಹಾಕಿದರೆ ತಲೆಯೆತ್ತಿ ನೋಡಿದ ಆತ, ವಿಕ್ರಮ್ರವರೇ ಎಂದು ಎದ್ದು ಅಪ್ಪಿಕೊಂಡು ಎಮೋಷನಲ್ ಆದನು. ವಿಕ್ರಮ್ ಆತನ ಬೆನ್ನನ್ನು ಸವರುತ್ತಾ, ಇಷ್ಟಕ್ಕೂ ಏನು ನಡೆಯಿತು ಅಲ್ಲಿ ಎಂದು ಕೇಳಿದನು. ವಿಕ್ರಮ್ನನ್ನು ಬಿಟ್ಟು ಕಣ್ಣೀರು ಒರೆಸಿಕೊಂಡು, ಪಾರ್ಟಿ ಇದ್ರೆ ಹೋದ್ವಿ. ನಾನು ಫೋನ್ ಮಾತನಾಡುತ್ತಾ ರೋಡಿನ ಪಕ್ಕದಲ್ಲಿ ನಿಂತುಕೊಂಡಿದ್ದರೆ ಪಲ್ಲವಿ ರೋಡಿನ ಆಪೋಸಿಟ್ ದಿಕ್ಕಿನಲ್ಲಿ ಬರುತ್ತಿರುವ ಕಾರಿನ ಹತ್ತಿರಕ್ಕೆ ಪರಧ್ಯಾನದಿಂದ ನಡೆಯುತ್ತಾ ಹೋಗುತ್ತಿದ್ದಾಳೆ. ನಾನು ಹಿಂದೆಯಿಂದ ಕರೆಯುತ್ತಲೇ ಇದ್ದೀನಿ. ಅಷ್ಟರಲ್ಲೇ ಕಾರು ಬಂದು ಡಿಕ್ಕಿ ಹೊಡೆದು ಬಿಡ್ತು. ಎಲ್ಲ ಕ್ಷಣಗಳಲ್ಲಿ ನನ್ನ ಕಣ್ಣುಗಳ ಮುಂದೆ ನಡೆಯಿತು.
ಆಕೆಗೆ ಏನಾಗುತ್ತದೆ ಅಂತ ತುಂಬ ಭಯವಾಗ್ತಿದೆ ಎಂದು ದುಃಖದಿಂದ ಹೇಳುತ್ತಿರುವ ಪಲ್ಲವಿ ಗಂಡನ ಭುಜದ ಸುತ್ತಲೂ ಕೈಯನ್ನು ಹಾಕಿ ಸಮಾಧಾನ ಮಾಡುವ ಪ್ರಯತ್ನ ಮಾಡುತ್ತಿರುವ ವಿಕ್ರಮ್ಗೆ ಆಕ್ಸಿಡೆಂಟ್ ಕೋ ಇನ್ಸಿಡೆನ್ಸ್ ಥರ ಅನ್ನಿಸಲಿಲ್ಲ. ಯೋಚನೆ ಮಾಡುತ್ತಲೇ ಆತನೊಂದಿಗೆ ಪಕ್ಕದ ಚೇರಿನಲ್ಲಿ ಕುಳಿತುಕೊಂಡನು. ಸ್ವಲ್ಪ ಹೊತ್ತಿಗೆ ಡಾಕ್ಟರ್ ಹೊರಗಡೆಗೆ ಬಂದು, ಅಪಾಯ ಏನೂ ಇಲ್ಲ, ಒಂದು ಗಂಟೆಯಲ್ಲಿ ಪ್ರಜ್ಞೆ ಬರುತ್ತದೆ ಎಂದು ಹೇಳಿದ್ದರಿಂದ ಎಲ್ಲರೂ ಹಾಯಾಗಿ ಉಸಿರು ತೆಗೆದುಕೊಂಡರು. ಪಲ್ಲವಿಗೆ ಪ್ರಜ್ಞೆ ಬಂದ ನಂತರ ಆಕೆಯ ಹಸ್ಬೆಂಡ್, ಫ್ಯಾಮಿಲಿಯವರು ಒಬ್ಬೊಬ್ಬರಾಗಿ ಹೋಗಿ ಮಾತನಾಡಿಸಿಕೊಂಡು ಬಂದ ನಂತರ ಕೊನೆಯಲ್ಲಿ ವಿಕ್ರಮ್ ಹೋದನು. ಬೆಡ್ ಮೇಲೆ ಮೈತುಂಬ ತಲೆಗೆ ಆದ ಗಾಯಗಳೊಂದಿಗೆ ಮಲಗಿಕೊಂಡಿರುವ ಆಕೆಯನ್ನು ದುಃಖದಿಂದ ನೋಡುತ್ತಾ ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡು, ಹೇಗಿದ್ದೀಯ ಪಲ್ಲವಿ ಎಂದು ಕೇಳಿದನು. ಫೈನ್ ಸರ್ ಎಂದಳು ಕಣ್ಣೀರೊಂದಿಗೆ ನಿಶಕ್ತಿಯಿಂದ ನೋಡುತ್ತಾ. ಪಲ್ಲವಿ, ನಾನು ನಿನ್ನನ್ನು ಒಂದು ವಿಷಯ ಕೇಳ್ತೀನಿ. ನನ್ನ ಮೇಲೆ ಯಾವ ಸಣ್ಣ ಗೌರವವಿದ್ದರೂ ನಿಜ ಹೇಳು. ಪಲ್ಲವಿ ಕ್ವೆಶ್ಚನ್ ಮಾರ್ಕ್ ಮುಖದೊಂದಿಗೆ ಟೆನ್ಷನ್ ಆಗಿ ನೋಡುತ್ತಾ, ಯಾವ ವಿಷಯ ಎಂದು ಕೇಳಿದಳು ನಿಧಾನವಾಗಿ. ನಿನಗೆ ನಿಜವಾಗ್ಲೂ ಆಕ್ಸಿಡೆಂಟ್ ನಡೀತಾ, ಅಥವಾ ನಿನ್ನಷ್ಟಕ್ಕೆ ನೀನೇ ಬಲವಂತವಾಗಿ ಪ್ರಾಣಗಳನ್ನು ತೆಗೆದುಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯಾ? ಆಕೆ ಮುಖದಲ್ಲಿನ ಭಾವನೆಗಳನ್ನು ಗಮನಿಸುತ್ತಾ ನೇರವಾಗಿ ಕೇಳಿದನು ವಿಕ್ರಮ್. ವಿಕ್ರಮ್ ಕೇಳಿದ ಪ್ರಶ್ನೆಗೆ ಶಾಕಾದ ಪಲ್ಲವಿ, ಇಲ್ಲ ಸರ್, ನಿಜವಾಗ್ಲೂ ಆಕ್ಸಿಡೆಂಟೇ ಎಂದು ತೊದಲುತ್ತಾ ಹೇಳಿ ಮುಖ ಪಕ್ಕಕ್ಕೆ ತಿರುಗಿಸಿಕೊಂಡಳು. ಪಲ್ಲವಿ, ನೀನು ಹೇಳುತ್ತಿರುವುದು ನಿಜ ಅಲ್ಲ ಅಂತ ನನಗೆ ಕ್ಲಿಯರ್ ಆಗಿ ಅರ್ಥವಾಗುತ್ತಿದೆ. ಕೆಲವು ದಿನಗಳಿಂದ ನಾನು ನಿನ್ನನ್ನು ಗಮನಿಸುತ್ತಿದ್ದೇನೆ. ನೀನು ತುಂಬ ಟೆನ್ಷನ್ ಆಗಿ ಇರ್ತಿದ್ದೀಯ, ಯಾವ ವಿಷಯಕ್ಕೂ ತುಂಬ ಭಯ ಪಡುತ್ತಿದ್ದೀಯ. ನಿನ್ನ ಪ್ರಾಬ್ಲಮ್ ಏನಾದರೂ ಸರಿ, ಒಬ್ಬ ಬಾಸ್ ಆಗಿ ಅಲ್ಲ, ಒಬ್ಬ ಅಣ್ಣ ಅಂತ ಅಂದುಕೊಂಡು ನನ್ನ ಹತ್ರ ಶೇರ್ ಮಾಡ್ಕೋ, ನಾನು ನೋಡಿಕೊಳ್ಳುತ್ತೇನೆ ಎಂದು ಧೈರ್ಯ ಹೇಳುವ ಪ್ರಯತ್ನ ಮಾಡಿದನು. ಪಲ್ಲವಿ ಇದ್ದಕ್ಕಿದ್ದಂತೆ ಬರಸ್ಟಾಗೋಗಿ ಕೈಗಳಲ್ಲಿ ಮುಖ ಮುಚ್ಚಿಟ್ಟುಕೊಂಡು ಗೊಳೋ ಎಂದು ಅಳುತ್ತಿದ್ದಾಳೆ. Pallavi, control yourself. Pallavi ಕೆಲವು ಕ್ಷಣಗಳಿಗೆ ಮುಖದ ಮೇಲಿಂದ ಕೈಗಳು ತೆಗೆದು ವಿಕ್ರಮ್ನನ್ನು ನೋಡುತ್ತಾ, ನೀವು ಅಂದುಕೊಂಡಿದ್ದೇ ನಿಜ ಸರ್, ನಾನು ಬೇಕು ಅಂತಾನೆ ನನ್ನ ಪ್ರಾಣಗಳನ್ನು ತೆಗೆದುಕೊಳ್ಳಬೇಕು ಅಂತ ಅಂದುಕೊಂಡೆ. ಆದರೆ ದುರದೃಷ್ಟವಶ ನಾನು ಇನ್ನೂ ಬದುಕೇ ಇದ್ದೇನೆ. ಪ್ರಾಣಗಳು ತೆಗೆದುಕೊಳ್ಳುವಷ್ಟು ದೊಡ್ಡ ಸಮಸ್ಯೆ ನಿನಗೆ ಏನು ಬಂದಿದೆ? ಪಲ್ಲವಿ ಕೆಲವು ಕ್ಷಣಗಳ ಮೌನದ ನಂತರ, ಹೇಳ್ತೀನಿ ಸರ್, ಇಲ್ಲದಿದ್ದರೆ ನನ್ನ ಥರ ತುಂಬ ಜನ ಹುಡುಗಿಯರು ಅವನ ಕೈಯಲ್ಲಿ ಬಲಿಯಾಗುತ್ತಾರೆ. ನನ್ನನ್ನು ಪ್ರೀತಿಸುತ್ತಿದ್ದೇನೆ ಅಂತ ಹಿಂದೆ ಬಿದ್ದು ಮದುವೆ ಮಾಡಿಕೊಳ್ಳುತ್ತೇನೆ ಅಂತ ಬಣ್ಣದ ಮಾತುಗಳು ಹೇಳಿ ನನ್ನನ್ನು ನಂಬಿಸಿ ನನ್ನನ್ನು ಫಿಸಿಕಲ್ ಆಗಿ ಅನುಭವಿಸಿದನು.
ಹೇಗೂ ಮದುವೆ ಮಾಡಿಕೊಳ್ಳುತ್ತಿದ್ದೀವಲ್ಲ ಅಂತ ಅಂದುಕೊಂಡು ನಾನು ಹಿಂದೆ ಮುಂದೆ ಯೋಚಿಸದೆ ಅವನೊಂದಿಗೆ ಫಿಸಿಕಲ್ ಆಗಿ ಕನೆಕ್ಟ್ ಆದೆ ಸರ್. ಆನಂತರ ಅವನ ನಿಜ ಸ್ವರೂಪ ನನಗೆ ಅರ್ಥವಾಯಿತು. ಅವನು ನನ್ನನ್ನು ಮೋಸ ಮಾಡ್ದ ಅಂತ ತುಂಬ ದುಃಖಪಟ್ಟೆ. ಆನಂತರ ಮನೆಯವರು ನನಗೆ ಮದುವೆ ಮಾಡಿದರು. ಮದುವೆ ನಂತರ ಮದುವೆ ನಂತರ ಎಂದು ಹೇಳುವುದು ನಿಲ್ಲಿಸಿ ಪಲ್ಲವಿ ಅಳುತ್ತಿದ್ದರೆ, ಮದುವೆ ನಂತರ ಏನಾಯಿತು ಪಲ್ಲವಿ ಎಂದು ಆಂದೋಲನದಿಂದ ಕೇಳಿದನು ವಿಕ್ರಮ್. ನಾನು ಅವನೊಂದಿಗೆ ಇಂಟಿಮೇಟ್ ಆದ ವಿಡಿಯೋ ತೋರಿಸಿ ನಾನು ಅವನ ಕೋರಿಕೆಗಳನ್ನು ತೀರಿಸುವಂತೆ, ಇಲ್ಲದಿದ್ದರೆ ನನ್ನ ಗಂಡನಿಗೆ ಆ ವಿಡಿಯೋಸ್ ತೋರಿಸ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡುವುದು ಪ್ರಾರಂಭಿಸಿದೆನು ಸರ್. ವಿಕ್ರಮ್ ಶಾಕಿಂಗ್ ಆಗಿ ಕೇಳುತ್ತಿದ್ದಾನೆ. ನಮ್ಮ ಹಸ್ಬೆಂಡ್ ತುಂಬ ಒಳ್ಳೆಯವರು ಸರ್. ಅವರಿಗೆ ನನ್ನ ವಿಷಯ ಗೊತ್ತಾದರೆ ಪ್ರಾಣಗಳಿಂದ ಇರುವುದಿಲ್ಲ ಅಂತ ಭಯ ಆಗಿ ನನ್ನ ಹಸ್ಬೆಂಡ್ಗೆ ನಿಜ ಹೇಳಲು ಧೈರ್ಯ ಸಾಲದೆ ನನ್ನ ಸಂಸಾರವನ್ನು ಯಾವ ರೀತಿ ಕಾಪಾಡಿಕೊಳ್ಳಬೇಕು ಅಂತ ದಿಕ್ಕು ತೋಚದ ಪರಿಸ್ಥಿತಿಗಳಲ್ಲಿ ಅವನ ಹತ್ತಿರಕ್ಕೆ ಹೋದೆನು ಸರ್. ಪಲ್ಲವಿ ಮಾತುಗಳಿಗೆ ವಿಕ್ರಮ್ ತಲೆ ಹಿಡಿದುಕೊಂಡನು. ಯಾವಾಗ್ಲಂದ್ರೆ ಆವಾಗ ಕಾಲ್ ಮಾಡಿ ಬರುವಂತೆ ಬೆದರಿಸುತ್ತಿದ್ದನು. ಅವನ ಟಾರ್ಚರ್ನಿಂದ ನನ್ನ ಗಂಡನ ಜೊತೆ ಸರಿಯಾಗಿ ಇರಲಾರದೆ ಹೋಗುತ್ತಿದ್ದೆ. ಡಿಪ್ರೆಷನ್ಗೆ ಹೊರಟು ಹೋದೆ. ನನ್ನನ್ನು ಬಿಟ್ಟು ಬಿಡು ಅಂತ ಬೇಡಿಕೊಂಡೆ. ಆದರೆ ಅವನು ಕೇಳಲಿಲ್ಲ. ನನ್ನ ಗಂಡನನ್ನು ಮೋಸ ಮಾಡುತ್ತಿದ್ದೇನೆ ಅಂತ ನಿರಂತರ ನನ್ನಲ್ಲಿ ನಾನೇ ಕೊರಗುತ್ತಿದ್ದೆ. ಜೀವನದ ಮೇಲೆ ವಿರಕ್ತಿ ಉಂಟಾಗಿ ಬದುಕಬಾರದು ಅಂತ ಡಿಸೈಡ್ ಆಗಿ ನಾನೇ ಬೇಕು ಅಂತ ಆಕ್ಸಿಡೆಂಟ್ ಆಗುವ ಥರ ಸ್ಪೀಡಾಗಿ ಬರುತ್ತಿರುವ ಕಾರಿಗೆ ಅಡ್ಡ ಹೋದೆ ಸರ್ ಎಂದು ಹೇಳುವುದು ನಿಲ್ಲಿಸಿ ಜೋರಾಗಿ ಅಳುತ್ತಿರುವ ಆಕೆಯ ಕಡೆ ನೋಡಿ, ಯಾರವನು ಎಂದು ಕೇಳಿದನು ವಿಕ್ರಮ್. ಕೌಶಿಕ್ ಸರ್ ಎಂದು ಪಲ್ಲವಿ ಹೇಳಿದ ತಕ್ಷಣ ವಿಕ್ರಮ್ ಕಣ್ಣುಬುಗಳು ಒಂದಾದವು. ಹೌದು ಸರ್, ನೀವು ನಮ್ಮ ಕಂಪನಿಯಿಂದ ತೆಗೆದಾಕಿರುವ ಆ ಕೌಶಿಕ್ಗೆ ನನ್ನ ಜೀವನವನ್ನು ನಾಶ ಮಾಡಿದ ದುಷ್ಟನು ಎಂದಳು. ವಿಕ್ರಮ್ ಮುಖ ಕೋಪದಿಂದ ಕೆಂಪೇರಿತು. ನಾನೊಬ್ಬಳೇ ಅಲ್ಲ ಸರ್, ನಮ್ಮ ಆಫೀಸಿನಲ್ಲಿ ತುಂಬ ಜನ ಹುಡುಗಿಯರ ಜೀವನಗಳಲ್ಲಿ ಆಟವಾಡುತ್ತಿರುವ ದುಷ್ಟ ಅವನು. ಎಲ್ಲರ ಪ್ರೈವೇಟ್ ವಿಡಿಯೋಗಳನ್ನು ತೆಗೆದು ಹತ್ತಿರ ಇಟ್ಟುಕೊಂಡು ನರಕ ತೋರಿಸುತ್ತಿದ್ದಾನೆ. ಅಂತಹ ಕಾಮಪಿಶಾಚಿ ಬದುಕಿರುವುದಕ್ಕೆ ಸಾಧ್ಯವಿಲ್ಲ ಸರ್, ಅವನನ್ನು ಸಾಯಿಸಿ ಬಿಡಬೇಕು ಎಂದು ಆವೇಶದಿಂದ ಹೇಳುತ್ತಾ ತಲೆಗೆ ಆಗಿರುವ ಗಾಯದಿಂದ ತಲೆನೋವು ಕಾಣಿಸಿಕೊಂಡರೆ ತಲೆಯನ್ನು ಎರಡೂ ಕೈಗಳಿಂದ ಹಿಡಿದುಕೊಂಡಳು. ಪಲ್ಲವಿ, ಕಾಮ್ ಡೌನ್. ಇಷ್ಟು ನಡೆಯುತ್ತಿದ್ದರೂ ಆ ನೀಚನ ಬಗ್ಗೆ ನನಗ್ಯಾಕೆ ಹೇಳಲಿಲ್ಲ? ಒಬ್ಬನನ್ನು ನಂಬಿ ಮದುವೆಗೆ ಮುಂಚೆಯೇ ಫಿಸಿಕಲ್ ಆಗಿ ಕನೆಕ್ಟ್ ಆಗಿ ನಿಮ್ಮ ಜೀವನಗಳನ್ನು ನಿಮ್ಮ ಕೈಯಾರೆ ಯಾಕೆ ನಾಶ ಮಾಡಿಕೊಳ್ಳುತ್ತಿದ್ದೀರಾ ಎನ್ನುತ್ತಾ, ಓಕೆ, ನಡೆದಿದ್ದೇನೋ ನಡೆದು ಹೋಗಿದೆ. ಆ ನೀಚನ ಬಗ್ಗೆ ನನಗೆ ಹೇಳ್ದೆ ಅಲ್ವಾ, ಇನ್ನು ನಾನು ನೋಡಿಕೊಳ್ಳುತ್ತೇನೆ. ನಿಮಗೆ ಇಷ್ಟೊಂದು ನರಕವನ್ನು ತೋರಿಸಿದ ಆ ದುಷ್ಟನನ್ನು ಸುಮ್ಮನೆ ಬಿಡುವುದಿಲ್ಲ ಎನ್ನುತ್ತಾ ಆಕೆಯ ತಲೆಯ ಮೇಲೆ ಕೈಯನ್ನು ಹಾಕಿ, ಗೊತ್ತಿದ್ದೋ ಗೊತ್ತಿಲ್ಲದೋ ತಪ್ಪು ನಡೆದು ಹೋಗಿದೆ, ನಡೆದಿರುವುದು ಒಂದು ಕೆಟ್ಟ ಕನಸು ಅಂತ ಅಂದುಕೊಂಡು ಮರೆತು ನಿನ್ನ ಗಂಡನೊಂದಿಗೆ ಹ್ಯಾಪಿಯಾಗಿ ಇರು. ಅವನ ಬಗ್ಗೆ ಅತಿ ಶೀಘ್ರದಲ್ಲೇ ಗುಡ್ ನ್ಯೂಸ್ ಕೇಳ್ತೀಯ ಎಂದನು. ಸರ್, ಮತ್ತೆ ವಿಡಿಯೋಗಳು?
ಆಂದೋಲನದಿಂದ ಕೇಳಿದಳು ಪಲ್ಲವಿ. ಅವು ಹೊರಗಡೆಗೆ ಬರದಂತೆ ನಾನು ನೋಡಿಕೊಳ್ಳುತ್ತೇನೆ. ಎಲ್ಲ ವಿಡಿಯೋಗಳನ್ನು ಪೂರ್ತಿಯಾಗಿ ಡಿಲೀಟ್ ಮಾಡ್ತೀನಿ. ಇಷ್ಟಕ್ಕೂ ಆ ವಿಡಿಯೋಗಳು ಅವನ ಫೋನಿನಲ್ಲೇ ಇದ್ದಾವಾ ಅಥವಾ ಬೇರೆ ಎಲ್ಲಾದರೂ ಬಚ್ಚಿಟ್ಟಿದ್ದಾನಾ? ಅವೆಲ್ಲ ಅವನ ಮನೆಯಲ್ಲಿ ಲ್ಯಾಪ್ಟಾಪ್ನಲ್ಲಿ ಹಾರ್ಡ್ ಡಿಸ್ಕ್ನಲ್ಲಿ ಇರ್ತವೆ ಸರ್. ಓಕೆ, ಇನ್ನು ನೀನು ಯಾವುದೇ ರೀತಿಯ ಟೆನ್ಷನ್ ಇಟ್ಟುಕೊಳ್ಳಬೇಡ. ಅವನು ಜೀವನದಲ್ಲಿ ಇನ್ನು ಯಾವ ಹುಡುಗಿಯನ್ನು ಸಹ ಕಣ್ಣೆತ್ತಿ ನೋಡದ ಥರ ಮಾಡ್ತೀನಿ. ಏನಾದರೂ ಸಮಸ್ಯೆ ಬಂದರೆ ಅದನ್ನು ಎದುರಿಸಿ ಹೋರಾಡಬೇಕು. ಅದು ಬಿಟ್ಟು ಈ ರೀತಿ ಪ್ರಾಣಗಳು ತೆಗೆದುಕೊಳ್ಳುತ್ತೀಯಾ? ಇನ್ನೊಂದು ಬಾರಿ ಯಾವುದೇ ರೀತಿಯ ಪರಿಸ್ಥಿತಿಗಳಲ್ಲೂ ಸಹ ಈ ರೀತಿ ಹುಚ್ಚು ಕೆಲಸಗಳು ಮಾಡಬೇಡ ಎಂದು ಹೇಳಿದನು. ಸರಿ sir, thank you so much ಎಂದು ವಿಕ್ರಮ್ ಕೈಗಳನ್ನು ಹಿಡಿದುಕೊಂಡು ಕಣ್ಣುಗಳ ಹತ್ತಿರ ಇಟ್ಟುಕೊಂಡು ಗೊಳೋ ಅಂತ ಅತ್ತು ಬಿಟ್ಟಳು Pallavi. Don't take too much stress. ಅವನ ಸಮಸ್ಯೆ ಪರ್ಮನೆಂಟಾಗಿ ಕ್ಲೋಸ್ ಆಗುತ್ತದೆ. ನೀನು ಪ್ರಶಾಂತವಾಗಿ ಇರು. ಓಕೆ ಸರ್ ಎಂದು ತಲೆಯಾಡಿಸಿ ಕಣ್ಣೀರು ಒರೆಸಿಕೊಂಡ ಆಕೆಯ ತಲೆಯನ್ನು ಆತ್ಮೀಯವಾಗಿ ಸವರಿ ಟೇಕ್ ಕೇರ್ ಎಂದು ಹೇಳಿ ಹೊರಗಡೆಗೆ ಬಂದ ವಿಕ್ರಮ್ ಆಕೆ ಹಸ್ಬೆಂಡ್ ಹತ್ತಿರಕ್ಕೆ ಹೋಗಿ, Pallavi treatment expenses full company ನೋಡಿಕೊಳ್ಳುತ್ತದೆ. Raghav, take care of that. Hospital bill full pay ಮಾಡಿಬಿಡು, ನಾನು ಟ್ರಾನ್ಸ್ಫರ್ ಮಾಡ್ತೀನಿ ಎಂದು ಹೇಳಿದನು. ಓಕೆ ಸರ್ ಎಂದು ರಾಘವ್ ಹೇಳಿದರೆ, thank you ವಿಕ್ರಮ್ರವರೇ, ವಿಕ್ರಮ್ ಕೈಗಳು ಹಿಡಿದುಕೊಂಡು ಹೇಳಿದನು ಪಲ್ಲವಿ ಹಸ್ಬೆಂಡ್. ಆಕೆಯನ್ನು ಹುಷಾರಾಗಿ ನೋಡಿಕೊಳ್ಳಿ ಎಂದು ಹೇಳಿ ಅಲ್ಲಿಂದ ಹೊರಗಡೆಗೆ ಬಂದು ಮನೆಗೆ ತಲುಪಿದನು ವಿಕ್ರಮ್. ಅಷ್ಟೊತ್ತಿಗಾಗಲೇ ಸಮಯ ಮೂರು ಗಂಟೆ ಆಗ್ತಿದೆ. ನಿದ್ದೆ ಹಿಡಿಯದೆ ಹಾಗೆ ಬೆಡ್ ಮೇಲೆ ಕುಳಿತುಕೊಂಡು ಯೋಚಿಸುತ್ತಿದ್ದಾನೆ. ನಿದ್ದೆಯಲ್ಲಿ ಕದಲಾಡುತ್ತಾ ವಿಕ್ರಮ್ಗೋಸ್ಕರ ಕೈಯಿಂದ ಹುಡುಕಾಡಿದ ದಿವ್ಯಾ ವಿಕ್ರಮ್ ಪಕ್ಕದಲ್ಲಿ ಇಲ್ಲದೇ ಇದ್ದಿದ್ದರಿಂದ ಕಣ್ಣುಗಳು ತೆರೆದು ನೋಡಿದಳು. ಬಾವಾ, ಏನಾಯಿತು? ಮಲಗಿಕೊಳ್ಳದೆ ಆ ರೀತಿ ಕುಳಿತುಕೊಂಡಿದ್ದೀಯಾ? ಎದ್ದು ಕುಳಿತುಕೊಳ್ಳುತ್ತಾ ಕೇಳಿದಳು ದಿವ್ಯಾ. ಏನೂ ಇಲ್ಲ ದಿವ್ಯಾ, ನಿದ್ದೆ ಹಿಡಿಯಲಿಲ್ಲ, ನೀನು ಮಲ್ಕೋ ಎಂದನು. ಇಲ್ಲ ಬಾವಾ, ನಿನ್ನ ಮುಖ ನೋಡ್ತಿದ್ರೇನೆ ಗೊತ್ತಾಗುತ್ತದೆ ಏನೋ ಪ್ರಾಬ್ಲಮ್ ಇದೆ ಅಂತ. ಏನಾಯಿತು ಬಾವಾ? ಅವನ ಭುಜದ ಮೇಲೆ ಕೈಯನ್ನು ಹಾಕಿ ಕೇಳಿದಳು. ವಿಕ್ರಮ್ ಆಳವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ಪಲ್ಲವಿ ಬಗ್ಗೆ ಫುಲ್ ಹೇಳಿದರೆ ಶಾಕ್ನಿಂದ ಕಣ್ಣುಗಳು ದೊಡ್ಡವು ಮಾಡಿದಳು ದಿವ್ಯಾ. ಮೈ ಗಾಡ್, ಇಷ್ಟೊಂದು ನಡೆದಿದೆಯಾ? ಆ ಕೌಶಿಕ್ ವೇಸ್ಟ್ ಫೆಲೋ ಅಂತ ಗೊತ್ತು, ಆದರೆ ಇಷ್ಟೊಂದು ನೀಚ ಅಂತ ಅಂದುಕೊಂಡಿರಲಿಲ್ಲ. ಹುಡುಗಿಯರ ಜೀವನಗಳೊಂದಿಗೆ ಆಟವಾಡುವ ಈ ರೀತಿ ದುಷ್ಟರು ಬದುಕಿರುವುದಕ್ಕೆ ಸಾಧ್ಯವಿಲ್ಲ ಬಾವ. ನಾಯಿಗಳನ್ನು ಶೂಟ್ ಮಾಡುವ ಥರ ಶೂಟ್ ಮಾಡಿ ಬಿಸಾಕಬೇಕು ಎಂದಳು ಆವೇಶದಿಂದ. ಇದು ತುಂಬ ಕ್ರಿಟಿಕಲ್ ಪ್ರಾಬ್ಲಮ್ ದಿವ್ಯಾ, ತುಂಬ ಕೇರ್ಫುಲ್ಲಾಗಿ ಡೀಲ್ ಮಾಡಬೇಕು. ಅವನ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ ಅವನ ಬಳಿ ಇರುವ ವಿಡಿಯೋಗಳನ್ನು ನಾಶ ಮಾಡಬೇಕು. ತುಂಬ ಜನ ಹುಡುಗಿಯರ ಲೈಫ್ ಅವನ ಕೈಯಲ್ಲಿದೆ. ಮತ್ತೊಂದು ಹುಡುಗಿಗೆ ಪಲ್ಲವಿ ಪರಿಸ್ಥಿತಿ ಬರಬಾರದು. You are right ಬಾವಾ. ಈಗ ಏನು ಮಾಡೋಣ ಮತ್ತೆ? ಏನು ಮಾಡಿದರೂ ಪಕ್ಕ ಪ್ಲ್ಯಾನ್ನಿಂದ ಮಾಡಬೇಕು ಎಂದು ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಯೋಚನೆ ಮಾಡುತ್ತಾ ಇದ್ದು ಬಿಟ್ಟರು ಇಬ್ಬರು.
Success, grand success. ನಾನು ಒಂದು ದೊಡ್ಡ ಮೂವಿಗೆ ಕೊರಿಯೋಗ್ರಾಫರ್ ಆಗಿ ಸೆಲೆಕ್ಟ್ ಆಗಿದ್ದೀನಿ ಅಂತ ತುಂಬ ಎಕ್ಸೈಟ್ಮೆಂಟ್ನಿಂದ ಜೋರಾಗಿ ಕಿರ್ಚುತ್ತಾ ಹೊರಗಡೆಗೆ ಬಂದ ರಿತ್ವಿಕ್ ಹಾಲ್ನಲ್ಲಿ ಹೊಸದಾಗಿ ಕಾಣಿಸುತ್ತಿರುವ ಮುಖಗಳನ್ನು ನೋಡಿ ತಕ್ಷಣ ಸೈಲೆಂಟ್ ಆಗೋದನು. ಎಲ್ಲರೂ ತನ್ನನ್ನೇ ನೋಡುತ್ತಿದ್ದರಿಂದ ಇಹಿಹಿ ಅಂತ ಒಂದು ಸ್ಮೈಲ್ ಕೊಟ್ಟು ಶಾರ್ಟ್ಸ್ ಟೀ ಶರ್ಟ್ನಲ್ಲಿ ಇರುವ ತನ್ನನ್ನು ತಾನು ನೋಡಿಕೊಂಡು ತನ್ನನ್ನೇ ನಗುತ್ತಾ ನೋಡುತ್ತಿರುವ ಸಿದ್ಧಾರ್ಥ್ ಪಕ್ಕಕ್ಕೆ ಹೋಗಿ ನಿಂತುಕೊಂಡನು. ಕಂಗ್ರಾಟ್ಸ್ ಕಣೋ ಎಂದು ಸಿದ್ಧಾರ್ಥ್ ಶೇಕ್ ಹ್ಯಾಂಡ್ ಕೊಟ್ಟು ಅವನನ್ನು ಹಗ್ ಮಾಡಿಕೊಂಡನು. Thanks ಅಣ್ಣ. ಯಾರಿವರು ಅಂತ ಅಂದುಕೊಳ್ಳುತ್ತಾ ತನ್ನನ್ನೇ ನೋಡುತ್ತಿರುವ ಎಲ್ಲರ ಕಡೆ ನೋಡುತ್ತಾ ಅವನು ನೋಡಿದ ತಕ್ಷಣ ತಲೆ ಬಗ್ಗಿಸಿಕೊಂಡ ಹುಡುಗಿಯ ಕಡೆ ನೋಡಿ, ಈ ಹುಡುಗಿ ಆ ಫೋಟೋದಲ್ಲಿ ಇರುವ ಹುಡುಗಿನೇ ಅಲ್ವಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದರೆ ಆ ಹುಡುಗಿನೇ ಎಂದನು ಸಿದ್ಧಾರ್ಥ್ ತುಂಟನಗೆ ಬೀರುತ್ತಾ. ರಿತ್ವಿಕ್ ತಕ್ಷಣ ತಲೆ ತಿರುಗಿಸಿ ಸಿದ್ಧಾರ್ಥ್ ಕಡೆ ನೋಡಿದರೆ ನಗುತ್ತಾ ಕಣ್ಣೆಗರಾಕಿದನು ಸಿದ್ಧಾರ್ಥ್. ಅಣ್ಣ, ಅವರ ಫ್ಯಾಮಿಲಿ ಫುಲ್ ಯಾಕೆ ಬಂದಿದ್ದಾರೆ ಎಂದು ಪಿಸುಗುಟ್ಟುತ್ತಿದ್ದರೆ ರಿತ್ವಿಕ್ ಇಲ್ಲಿ ಬಾ ಎಂದು ಕರೆದಳು ಸುಧಾ. ಶಾರ್ಟ್ಸ್ನಲ್ಲಿ ಎಲ್ಲರ ಮುಂದೆ ಹೋಗುವುದಕ್ಕೆ ಮುಜುಗರದಿಂದ ಫೀಲ್ ಆಗುತ್ತಾ ಕಣ್ಣುಗಳಿಂದಲೇ ಬರುವುದಿಲ್ಲ ಅನ್ನುವ ಥರ ಸನ್ನೆ ಮಾಡಿದ ರಿತ್ವಿಕ್ ಬಾರೋ ಎಂದು ಸುಧಾ ಕಣ್ಣುಗಳಿಂದಲೇ ಗದರಿಸಿಕೊಳ್ಳುವಷ್ಟರಲ್ಲಿ ಇನ್ನು ತಪ್ಪುವುದಿಲ್ಲ ಅಂತ ಸೈಲೆಂಟಾಗಿ ಹೋಗಿ ಸುಧಾ ಪಕ್ಕದಲ್ಲಿ ಕುಳಿತುಕೊಂಡನು. ಸುಧಾ ಪಕ್ಕದಲ್ಲಿ ಕುಳಿತುಕೊಂಡಿರುವ ಆ ಹುಡುಗಿ ಮುಸಿ ಮುಸಿಯಾಗಿ ನಗುತ್ತಿರುವುದು ನೋಡಿ ಥೈಸ್ ಕೈಗಳಿಂದ ಕವರ್ ಮಾಡಿಕೊಂಡು ಮುಜುಗರದಿಂದ ಫೀಲ್ ಆಗುತ್ತಾ, ಅಮ್ಮ ನನ್ನ ಅವತಾರ ನೋಡ್ದ ಯಾವ ರೀತಿ ಇದ್ದೀನೋ, ಎಲ್ಲರ ಮುಂದೆ ಹೀಗೆ ಕುಳಿತುಕೊಳ್ಳುವುದಕ್ಕೆ ಎಂಬ್ಯಾರಸಿಂಗ್ ಆಗಿ ಇದೆ ಎಂದು ಪಿಸುಗುಟ್ಟಿದನು. ಹುಡುಗಿಯಂತೆ ಅಷ್ಟೊಂದು ನಾಚಿಕೆ ಪಡ್ತೀಯೇನೋ ಎಂದು ನಿಧಾನವಾಗಿ ಹೇಳಿ, ಇವರು ಯಾರು ಅಂತ ಗೊತ್ತಾಯ್ತಾ? ಶ್ರೀನಿವಾಸ್ ಮಾವನವರು ಕಣ ಎಂದಳು ಸುಧಾ ಎಲ್ಲರ ಕಡೆ ನೋಡುತ್ತಾ. ಚೆನ್ನಾಗಿದ್ದೀಯಾ ಅಳಿಯ ಎಂದು ಶ್ರೀನಿವಾಸ್ ನಗುತ್ತಾ ಮಾತನಾಡಿಸಿದರೆ, ಚೆನ್ನಾಗಿದ್ದೀನಿ ಮಾವ ಎಂದು ಮುಜುಗರದಿಂದ ನಗುತ್ತಾ ಹೇಳಿ ಉಳಿದವರ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟನು. ನನ್ನ ಮಗಳು ಪ್ರಣವಿಗೆ ಇಲ್ಲೇ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಜಾಬ್ ಬಂದಿದೆ ವಿಪ್ರೋದಲ್ಲಿ. ಇವತ್ತು ಜಾಯ್ನಿಂಗ್. ಒಂದು ಬಾರಿ ಎಲ್ಲರನ್ನೂ ಭೇಟಿಯಾಗಿ ಹೋಗೋಣ ಅಂತ ಬಂದ್ವಿ ಎಂದನು. ಜಾಬ್ಗೋಸ್ಕರ ಬಂದಿರುವುದಾ ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ರಿಲ್ಯಾಕ್ಸಿಂಗ್ ಆಗಿ ಉಸಿರು ತೆಗೆದುಕೊಂಡ ರಿತ್ವಿಕ್, ಹೌದಾ ಮಾವ, ನೈಸ್ ಎನ್ನುತ್ತಾ ಪ್ರಣವಿ ಕಡೆ ನೋಡಿ ಕಂಗ್ರ್ಯಾಟ್ಸ್ ಎಂದನು. Thank you ಸಣ್ಣ ಸ್ಮೈಲಿನೊಂದಿಗೆ ಹೇಳಿದಳು ಆಕೆ. ನಮ್ಮ ರಿತ್ವಿಕ್ ಡ್ಯಾನ್ಸ್ ಸ್ಟುಡಿಯೋ ಇರುವುದು ಗಚ್ಚಿಬೌಲಿಯಲ್ಲೇ ಶ್ರೀನಿವಾಸ್. ಪ್ರಣವಿಗೆ ಏನಾದರೂ ಅವಶ್ಯಕತೆ ಇದ್ದರೂ ಪ್ರಾಬ್ಲಮ್ ಇದ್ದರೂ ಅವನು ನೋಡಿಕೊಳ್ಳುತ್ತಾನೆ, ನೀವು ನಿಶ್ಚಿಂತೆಯಾಗಿ ಇರಿ. ಕೃಷ್ಣ ಪ್ರಸಾದ್ರವರ ಮಾತುಗಳಿಗೆ ರಿತ್ವಿಕ್ ಬೆರಗಾಗಿ, ನನ್ನನ್ನು ಈ ರೀತಿ ಸಿಕ್ಕಾಕಿಸ್ತಿದ್ದಾರೆ ಏನೋ ದೊಡ್ಡಪ್ಪ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಕೃಷ್ಣ ಪ್ರಸಾದ್ರವರ ಕಡೆ ನೋಡುತ್ತಿದ್ದರೆ ರಿತ್ವಿಕ್ ಫೇಸ್ ಎಕ್ಸ್ಪ್ರೆಷನ್ ನೋಡಿ ಮುಗುಳ್ನಕ್ಕರು ಸಿದ್ಧಾರ್ಥ ಆಕಾಶ್.
ಇನ್ನು ನಾವು ಹೊರಡುತ್ತೇವೆ ಭಾವನವರೇ ಎನ್ನುತ್ತಾ ಶ್ರೀನಿವಾಸ್ ಚೇರಿನ ಮೇಲಿಂದ ಎದ್ದರೆ, ತಿಂಡಿ ತಿನ್ಕೊಂಡೋಗಿ ಎಂದರು ಕೃಷ್ಣಪ್ರಸಾದ್ರವರು. ಸರಿ ಎನ್ನುತ್ತಾ ಎಲ್ಲರೂ ಡೈನಿಂಗ್ ಟೇಬಲ್ ಕಡೆ ನಡೆದರೆ ರಿತ್ವಿಕ್ ಅಲ್ಲಿಂದ ಜಾರಿಕೊಂಡು ಫ್ರೆಶ್ ಆಗುವುದಕ್ಕೆ ಹೋದನು. ಟಿಫನ್ ಮಾಡಿದ ನಂತರ ಎಲ್ಲರಿಗೂ ಬಾಯಿ ಹೇಳಿ ಶ್ರೀನಿವಾಸ್ ಅವರು ಹೋಗುತ್ತಿದ್ದರೆ ಮನೆಯವರು ಸೆಂಡಾಫ್ ಕೊಡುವುದಕ್ಕೆ ಅವರೊಂದಿಗೆ ಹೊರಗಡೆಗೆ ನಡೆದರು. ಹಾಲ್ನಲ್ಲಿ ನಿಂತುಕೊಂಡು ನೋಡುತ್ತಿರುವ ರಿತ್ವಿಕ್ ಭುಜದ ಸುತ್ತಲೂ ಕೈಯನ್ನು ಹಾಕಿ, ನನ್ನ ತಂಗಿ ಚೆನ್ನಾಗಿದ್ದಾಳೆ ಅಲ್ವಾ ಎಂದನು ಆಕಾಶ್. ಏನೋ ಸರಿಯಾಗಿ ನಾನು ನೋಡಲಿಲ್ಲ ಎಂದು ರಿತ್ವಿಕ್ ಕೇಳಿದ ತಕ್ಷಣ, ಹೌದಾ, ಹಾಗಾದರೆ ಆಕೆಯನ್ನು ಕರೆಯುತ್ತೇನೆ, ಸರಿಯಾಗಿ ನೋಡು ಪ್ರಾ ಎಂದು ಆಕಾಶ್ ಕರೆಯಲು ಹೋದರೆ ಅವನ ಬಾಯನ್ನು ಮುಚ್ಚಿ ರೂಮಿನೊಳಕ್ಕೆ ಎಳೆದುಕೊಂಡು ಹೋದನು ರಿತ್ವಿಕ್. ಆಕಾಶ್ ಬೆಡ್ ಮೇಲೆ ಬಿದ್ದು ಜೋರಾಗಿ ನಗುತ್ತಿದ್ದರೆ, ಭವ ಪ್ಲೀಸ್, ನನ್ನನ್ನು ಟೀಸ್ ಮಾಡಿದ್ದು ಸಾಕು, ಆ ಹುಡುಗಿ ಟಾಪಿಕ್ ನನ್ನ ಬಳಿ ತೆಗೆಯಬೇಡ, ನನ್ನನ್ನು ಸ್ವಲ್ಪ ದಿನ ಪ್ರಶಾಂತವಾಗಿರಲು ಬಿಡಿ. ಆದರೂ ಆಕೆಗೆ ಯಾವಾಗಲೂ ಮದುವೆ ಮಾಡ್ತೀವಿ ಅಂತ ಹೇಳಿದ್ರು ಅಲ್ವಾ, ಇನ್ನೂ ಮಾಡದೆ ಯಾಕೆ ಇದ್ದಾರೆ ಎಂದು ರಿತ್ವಿಕ್ ಕೇಳುತ್ತಿದ್ದರೆ, ನಿನ್ನ ಬಗ್ಗೆನೇ ವೆಯ್ಟ್ ಮಾಡ್ತಾ ಇದ್ದಾರೇನೋ ಎಂದನು ಆಕಾಶ್ ನಗುತ್ತಾ. ಅಷ್ಟೊಂದಿಲ್ಲ ಬಿಡು, ನಡಿ ಹೋಗೋಣ ಎಂದು ಹೊರಗಡೆಗೆ ಹೋಗುತ್ತಿರುವ ರಿತ್ವಿಕ್ನನ್ನು ಎದ್ದು ಗಟ್ಟಿಯಾಗಿ ಹಪ್ಪಿಕೊಂಡು, ಮೂವಿಯಲ್ಲಿ ಕೊರಿಯೋಗ್ರಫರ್ ಆಗಿ ಚಾನ್ಸ್ ಬಂದಿದ್ದಕ್ಕೆ ಕಂಗ್ರ್ಯಾಟ್ಸ್ ಎಂದನು. Thank you ಬಾವಾ ಎಂದು ಹ್ಯಾಪಿಯಾಗಿ ಮರಳಿ ಹಪ್ಪಿಕೊಂಡು ಬಿಟ್ಟು ಹೊರಗಡೆಗೆ ನಡೆದ ಅವನ ಮುಂದೆ ಡಮ್ ಅಂತ ಪಾರ್ಟಿ ಪಾಪರ್ಸ್ ಬ್ಲಾಸ್ಟ್ ಆಗುವಷ್ಟರಲ್ಲಿ ಹೊಳೆಯುವ ಕಣ್ಣುಗಳೊಂದಿಗೆ ನಗುತ್ತಾ ನೋಡಿದನು ರಿತ್ವಿಕ್. ಕಂಗ್ರ್ಯಾಟ್ಸ್ ಎಂದು ಎಲ್ಲರೂ ಹ್ಯಾಪಿಯಾಗಿ ನಗುತ್ತಾ ಒಬ್ಬರ ನಂತರ ಒಬ್ಬರು ಆತ್ಮೀಯವಾಗಿ ಹಪ್ಪಿಕೊಂಡು ವಿಶಸ್ ತಿಳಿಸಿದರು. ಆನಂದ ಬಾಷ್ಪಗಳೊಂದಿಗೆ ನೋಡುತ್ತಿರುವ ರಿತ್ವಿಕ್ ಭುಜದ ಸುತ್ತಲೂ ಕೈಯನ್ನು ಹಾಕಿ, ಈ ಹ್ಯಾಪಿ ಮೂಮೆಂಟನ್ನು ನೈಟ್ ಗ್ರ್ಯಾಂಡ್ ಪಾರ್ಟಿಯ ಜೊತೆ ಸೆಲೆಬ್ರೇಟ್ ಮಾಡಿಕೊಳ್ಳೋಣ, ನಿನ್ನ ಫ್ರೆಂಡ್ಸ್ ಅಂಡ್ ಟೀಮ್ ಎಲ್ಲರನ್ನೂ ಇನ್ವೈಟ್ ಮಾಡು ಎಂದು ಹೇಳಿದನು ಸಿದ್ಧಾರ್ಥ್. ಸರಿ ಅಣ್ಣ ನಗುತ್ತಾ ಹೇಳಿದನು ರಿತ್ವಿಕ್. ನನ್ನ ಮೊಮ್ಮಗಳು ಮನೆಗೆ ಬಂದ ವೇಳ ವಿಶೇಷ, ನಿನಗೆ ಚಾನ್ಸ್ ಬಂದಿದೆ ಅಂತ ಒಳ್ಳೆಯ ಶುಭವಾರ್ತೆ ಗೊತ್ತಾಯಿತು ಎಂದರು ಜಾನಕಿಯವರು. ಸರಿ ಹೋಯ್ತು, ಕಷ್ಟಪಟ್ಟು ಸಾಧಿಸಿದ್ದು ನಾನಾದರೆ ಕ್ರೆಡಿಟ್ ಆಕೆಗ? ರಿತ್ವಿಕ್ ಮಾತುಗಳಿಗೆ ಎಲ್ಲರೂ ಜೋರಾಗಿ ನಕ್ಕರು. ಸಮೀರ್ ಮೂಲಕ ಕೌಶಿಕ್ ಚೆನ್ನೈಗೆ ಹೋಗಿದ್ದಾನೆ ಅಂತ ತಿಳಿದುಕೊಂಡ ವಿಕ್ರಮ್ ದಿವ್ಯಾರವರು ಕೌಶಿಕ್ ತನ್ನ ಮನೆಯಲ್ಲಿ ಇಲ್ಲ ಅಂತ ಮತ್ತೊಂದು ಬಾರಿ ಕನ್ಫರ್ಮ್ ಮಾಡಿಕೊಂಡು ಪಕ್ಕಾ ಪ್ಲ್ಯಾನ್ನೊಂದಿಗೆ ರಾತ್ರಿ ಒಂದು ಗಂಟೆಗೆ ಅವನ ಮನೆಗೆ ಹೋಗಿ ಜಾಮರ್ ಬಳಸಿ ಸಿಸಿಟಿವಿ ಕ್ಯಾಮೆರಾಗಳನ್ನು ನಿಷ್ಕ್ರಿಯಗೊಳಿಸಿದರು. ಗೇಟ್ ಬಳಿ ಇದ್ದ ವಾಚ್ಮ್ಯಾನ್ಗೆ ಮತ್ತು ಮದ್ದು ಸ್ಪ್ರೇ ಮಾಡಿ ಡೂಪ್ಲಿಕೇಟ್ ಕೀಯೊಂದಿಗೆ ಮನೆಯೊಳಗಡೆಗೆ ಹೋದರು.
ವಿಕ್ರಮ್ ಲೈಟ್ಸ್ ಆನ್ ಮಾಡಿ, ದಿವ್ಯಾ ನೀನು ಆ ರೂಮಿನಲ್ಲಿ ಸರ್ಚ್ ಮಾಡು, ನಾನು ಈ ಕಡೆ ರೂಮಿನಲ್ಲಿ ಸರ್ಚ್ ಮಾಡ್ತೀನಿ ಎಂದು ಹೇಳಿದನು. ಸರಿ ಬಾವ ಎಂದು ಬ್ಲೂಟೂತ್ ಮೂಲಕ ಕಮ್ಯುನಿಕೇಟ್ ಮಾಡುತ್ತಾ ದಿವ್ಯಾ ಒಂದು ರೂಮಿನಲ್ಲಿ ಹುಡುಕುತ್ತಿದ್ದರೆ ವಿಕ್ರಮ್ ಮತ್ತೊಂದು ರೂಮಿನಲ್ಲಿ ಹುಡುಕುತ್ತಿದ್ದಾನೆ. ಸುಮಾರು ಒಂದೂವರೆ ಗಂಟೆಗಳ ಕಾಲ ಮನೆಯೆಲ್ಲ ಹುಡುಕಾಡಿದರೂ ಲ್ಯಾಪ್ಟಾಪ್ ಹಾರ್ಡ್ ಡಿಸ್ಕ್ ಸಿಗಲಿಲ್ಲ ಅವರಿಗೆ. ಬಾವ, ಅವನಿಗೆ ಡೌಟ್ ಬಂದು ಅವನೊಂದಿಗೆ ತೆಗೆದುಕೊಂಡು ಹೋಗಿರುತ್ತಾನೆ, ಈಗ ಏನು ಮಾಡೋಣ ಬಾವ ಎಂದು ಕೇಳಿದಳು ದಿವ್ಯಾ. ಬೇರೆ ಪ್ಲ್ಯಾನ್ ಯೋಚನೆ ಮಾಡಬೇಕು ದಿವ್ಯಾ, ಮೊದಲು ಅವನು ಎಲ್ಲಿದ್ದಾನೆ ಅಂತ ತಿಳಿದುಕೊಳ್ಳಬೇಕು ಎನ್ನುತ್ತಿರುವಾಗಲೇ ಇಲ್ಲೇ ಇದ್ದೀನಿ ಕೌಶಿಕ್ ಧ್ವನಿ ಕೇಳಿ ಪಟ್ಟಂತ ಹಿಂದಕ್ಕೆ ತಿರುಗಿ ನೋಡಿದ ದಿವ್ಯಾ ವಿಕ್ರಮ್ರವರಿಗೆ ವ್ಯಂಗ್ಯವಾಗಿ ನಗುತ್ತಿರುವ ಕೌಶಿಕ್ ಕಾಣಿಸಿದನು. ಕೌಶಿಕ್ ಚೆನ್ನೈಗೆ ಹೋಗದೆ ಇಲ್ಲೇ ಯಾಕೆ ಇದ್ದಾನೆ? ಇವರ ಪ್ಲ್ಯಾನ್ ಅವನಿಗೆ ಮೊದಲೇ ಗೊತ್ತಿತ್ತಾ? ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.